ಗೌರಕ್ಕ.
ಯಾರು?
ನಾನ ಗೌರಕ್ಕ, ಶಿಲ್ಪಕ್ಕ.
ಏ, ನೀ ಅನ? ಬಾ ಬಾ, ಅಡ್ಗೆ ಮನ್ಯಾಗಿದ್ದೇವ, ಅದಕ್ಕೆ ಕೇಳಿಸ್ಲಿಲ್ಲ, ಏನು ಅನ್ಕೋಬೇಡ.
ಇರ್ಲಿ ತಗೋ, ಅದಕ್ಕೇನಾಯ್ತು.
ಹ್ಞೂ, ಯಾಕೆ, ನಾಷ್ಟ ಆಯ್ತಾನ?
ಹಾಂ, ಆಗೈತೆ ಗೌರಕ್ಕ, ನಿಮ್ಮದು?
ನಮ್ಮದು ಆಗೈತ್ವ. ಅದಕ್ಕೆ ಸುಮ್ಮನೆ ಇನ್ನು ಅಷ್ಟು ಸ್ವಚ್ಛ ಮಾಡತ್ತಿದ್ಯಾ, ನಾಷ್ಟ ಆಯಿತು. ಅದಕ್ಕೆ ಒಟ್ಟು ತೆಗೆದು ಬಾಂಡೆ ತಿಕ್ಕಿದ್ರೆ ಆಯ್ತಂತ ನೋಡತ್ತಿದ್ದೆ. ಮತ್ತು ಮಧ್ಯಾಹ್ನ ಚಾಲು ಮಾಡ್ಬೇಕಲ್ಲ ಇನ್ನು ಮತ್ತೆ.
ಹ್ಞೂ, ಹೌದು ಬಿಡು, ಅದು ಕರೇನೆ. ಹಾಂ, ಅದು ಹೋಲ್ ಬಿಡು. ಆ, ಶಾರದಾ ಶಾರದಾ ನನ್ನ ಮಗನ ಮದುವೆ ಹೇಳ್ಯಾರ ನಿನಗೆ?
ಶಾರದಾ ಯಾರು? ಯಾರು ಶಾರದಾನ?
ಏ, ಆಚೆ ಕಡೆ ಓಣ್ಯಾಗಿಲ್ಲ ಆಕೆ ಶಾರದಾ, ಸಂಘ ತುಂಬ ಮುಂದೆ ಬರ್ತಿಲ್ ನೋಡು, ಆ, ಒಂದ್ ಸ್ವಲ್ಪ ಗುಂಡು ಮಾರಿ ಐತಲ್ಲ ಆಕಿ, ಆಕಿನ ಮಗನ ಮದುವೆ.
ಹಾಂ ಹಾಂ ಹೌದನ? ನಮಗೂ ಇನ್ನೂ ಬಂದಿಲ್ಲ ಬಿಡ, ಬರ್ತಿರ್ಬೇಕು ಇವತ್ತು. ಆಕಿನ ಮದುವೆ ಮದುವೆಯಾ, ಮಗನ ಮದುವೆಯಾ? ಏನು ಎಲ್ಲಿ ಹೆಣ್ಣು ನೋಡಿಲ್ಲ, ಏನಿಲ್ಲ, ಹೆಂಗ ಒಮ್ಮೆ?
ಅಯ್ಯೋ ಗೌರಕ್ಕ, ಅದೊಂದು ದೊಡ್ಡ ಕತಿ ಬಿಡು. ಆಕಿನ ಮಗ ಲವ್ ಮ್ಯಾರೇಜ್ ಆಗ್ಯಾನ. ಅಲ್ಲೇ ಕೆಲಸ ಮಾಡಲ್ಲೇ ಒಬ್ಬಾಕಿನ ಇಷ್ಟಪಟ್ಟಿದ್ನತ್ತ. ಅದಕ್ಕೆ ಆದ್ರೆ ಆಕಿನೇ ಅಕ್ಕಿನೇ ಅತ್ತ ಅಂದ್ರತ್ತ. ಅವರು ಹುಡುಗಿದವ್ರು ದೊಡ್ಡ ರಿಚ್ ಅದಾರತ್ತ ಗೌರಕ್ಕ. ಏನು ನೋಡ್ಬೇಕು ನೀ, ಅವ್ರ ಕಡೆನೇ ಮದುವೆ ಐತತ್ತ ಈಗ.
ಹಾಂ ಹಾಂ ಹೌದನ? ಶಾರದಾ ನಶೀಬ ತರಿತ್ ಬಿಡುವ. ಮತ್ತು ಹುಡುಗಿ ಕಡೆನೇ ಮದುವೆ ಎಲ್ಲ ಜೋರು ಐತ್ ಬಿಡು ಹಂಗಾದ್ರೆ. ರಿಚ್ ಅದಾರ ಅಂದ್ರೆ ಭಾರಿ ಐತ್ ಬಿಡು. ಆಕಿನ ಯಾರು ಇನ್ನು ಹಿಡ್ದವ್ರು? ಹಾಂ, ಇವತ್ತು ಹೇಳಕ್ಕೆ ಬರ್ತಿರ್ಬೇಕು. ಹೇಳಿದ್ರೆ ಫೋನ್ ಹಚ್ಚಿ ಹೇಳ್ತೀನಿ ನಾನು ನಿನಗೆ. ಆಕಿ ಮತ್ತು ಸುನಂದಾಗ ಆಕಿ ಲತಾಗ ಹೇಳಿ ಏನ ಅವ್ರಿಗೆ ಹೇಳ್ಯಾರಂತ?
ಹಾಂ ಹಾಂ, ಅವ್ರಿಗೆ ಹೇಳ್ಯಾರ, ಅವರು ಬರ್ತೀನಂದಾರ. ಅದಕ್ಕೆ ನಿನಗೆ ಹೇಳ್ಯಾರನ ಕೇಳಾಕ್ ಬಂದೆ. ಇವತ್ತು ಹೇಳ್ತಿರ್ಬೇಕ, ಈಗ ಬರ್ತಿರ್ಬೇಕು.
ಹಾಂ ಹಾಂ ಬರ್ತಿರ್ಬೇಕು. ಆಯ್ತಾ, ನಾನು ರೆಡಿ ಆಕೀನಿ, ನಾ ಹೋಗೋಣ.
ಹಾಂ ಹಾಂ ಆಯ್ತು ಶಾಂತಕ್ಕ, ಬರ್ಲೇನ ಇನ್ನ ಅಂದ್ರೆ? ಆ ಸೀರೆ ಗೀರಿ ಒಂದಿಟ್ಟು ಯಾವ ನೋಡ್ಕೋತ ನೀವು. ಮೊದಲೇ ದೊಡ್ಡ ಮದುವೆ, ರಿಚ್ ಅದಾರತ್ತ, ಭಾರಿ ಮಾಡತ್ತಾರತ್ತ ಗೌರಕ್ಕ ಮದ್ವೆ. ಅದಕ್ಕೆ ನಾವು ಒಂದಿಟ್ಟು ಚಂದಗೆ ಆಗಿ ಹೋಗ್ಬೇಕಲ್ಲ. ನೀನು ಯಾವ್ದಾರ ಚಲೋ ಸೀರೆ ಇದ್ರೆ ತೆಗೆದಿಟ್ಕೋ. ಹಾಂ, ಬರ್ಲ್ಯಾ?
<laughs> ಈ ನಮ್ಮ ಶಿಲ್ಪಿದು ಭಾಳ ತಂದ ಮದುವೆ ಐತೆ ಅನ್ನಂಗೆ ಓಡಾಡತ್ತ. ಶಿವನೇ ಶಿವನೇ.